ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. C S ASTRO ವನ್ನು ವೀಕ್ಷಿಸುವ ನಮ್ಮ ಆತ್ಮೀಯ ವೀಕ್ಷಕರಿಗೆ ಸ್ವಾಗತ. ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಿತೃಶಾಪ, ವಿಶೇಷವಾಗಿ ಪಿತೃಶಾಪದ ಬಗ್ಗೆ ಇವತ್ತು ಒಂದು ತಿಳಿಯೋಣ ಇವತ್ತು. ಏಕೆಂದರೆ ಪಿತೃಶಾಪಕ್ಕೆ ಪರಿಹಾರ ಆಗುವಂಥ ದಿನ ಭಾಳ ಚೆನ್ನಾಗಿ ಬಂದಿದೆ. ಹಾಗಾಗಿ ಪಿತೃಶಾಪದ ಬಗ್ಗೆ ಇವತ್ತು ಒಂದು ತಿಳಿಯೋಣ. ನಾವು ಹಿಂದಿನ ಜನ್ಮದಲ್ಲಿ ಮಾಡುವ ಪಾಪ ಪುಣ್ಯಗಳ ಅನುಸಾರವಾಗಿ ಜನ್ಮವನ್ನು ಹೆತ್ತು ಒಂದು ಒಳ್ಳೆಯ ತಾಯಿ ತಂದೆ ಸಿಗಬೇಕಾದರೂ ಕಷ್ಟ, ಒಳ್ಳೆ ಮಕ್ಕಳಾಗಿರಬೇಕಾದರೂ ಬಹಳ ಕಷ್ಟ. ಇದಕ್ಕೆಲ್ಲದಕ್ಕೂ ಪೂರ್ವಜನ್ಮದ ಕರ್ಮ ಬಹಳ ವಿಶಿಷ್ಟವಾಗಿರ್ತದೆ ಹಾಗೂ ದೈವ ಬಲವು ವಿಶಿಷ್ಟವಾಗಿರ್ತದೆ. ಹಾಗೆ ಈ ತಾಯಿ ತಂದೆಗಳ ಸೇವೆಯನ್ನು ಮಾಡುವುದರಿಂದ ನಮಗೇನು ಫಲ ಬರ್ತದೆ, ಶಾಪಗಳು ಹೇಗೆ ಬರ್ತದೆ ಅಂತ ಇವತ್ತು ವಿಚಾರವನ್ನು ಮಾಡೋಣ. ಮುಖ್ಯವಾಗಿ ನಾವು ಹುಟ್ಟಬೇಕಾದರೆ ದೇವಋಣ, ಋಷಿ ಋಣ, ಪಿತೃಋಣಗಳಿಂದ ಹುಟ್ಟಿರ್ತೇವೆ. ದೇವಋಣವನ್ನು ಹೇಗೆ ನಾವು ಸ್ವಲ್ಪ ತೀರಿಸ್ಬೋದಪ್ಪ ಅಂದರೆ, ಭಗವಂತನಿಗೆ ನಮಸ್ಕಾರ ಮಾಡುವಂತಹದ್ದು, ಪೂಜೆ ಮಾಡುವಂತಹದ್ದು, ತೀರ್ಥಯಾತ್ರೆ ಮಾಡುವಂಥದ್ದನ್ನು ಮಾಡೋದ್ರಿಂದ ದೇವತೆಗಳು ತೃಪ್ತಿಯಾಗಿ ನಮಗೆ ಅನುಗ್ರಹವನ್ನು ಮಾಡ್ತಾರೆ. ಋಷಿಗಳು ಹೇಗೆ ಮಾಡ್ತಾರೆ ನಮ್ಮ ಅನುಗ್ರಹ ಅಂದರೆ, ವೇದಶಾಸ್ತ್ರವನ್ನು ಓದುವುದರಿಂದ, ಧರ್ಮವನ್ನು ತಿಳಿಯುವುದರಿಂದ, ಸನಾತನ ಧರ್ಮವನ್ನು ಆಚರಣೆ ಮಾಡೋದರಿಂದ ಋಷಿಗಳ ಶಾಪದಿಂದ ನಾವು ಮುಕ್ತರಾಗೋದು. ಈ ಪಿತೃಶಾಪ ಪಿತೃಋಣವನ್ನು ಹೇಗೆ ತೀರಿಸ್ಬೇಕಪ್ಪ ಅಂದರೆ ನಾವು ಬಹಳ ಕಷ್ಟವಾಗಿರ್ತಕ್ಕಂತಹದ್ದು ಇದೊಂದೇ ವಿಚಾರ. ಏಕೆಂದರೆ ನಮಗೆ ಪಿತೃಗಳ ಜನ್ಮವನ್ನು ಕೊಡಬೇಕಾದರೆ ಬಹಳ ಕಷ್ಟ ನೋವುಗಳನ್ನು ಅನುಭವಿಸಿರ್ತಾರೆ. ಆ ಋಣವನ್ನು ತೀರಿಸೋದು ಬಹಳ ಕಷ್ಟವಾಗಿರ್ತದೆ. ಹಾಗಾಗಿ ನಾವು ಆ ಪಿತೃಋಣವನ್ನು ತೀರಿಸಬೇಕಾದ್ರೆ ನಮಗೆ ಈಗ ಒಂದು ಒಳ್ಳೆಯ ಕಾಲ ಪ್ರಾಪ್ತವಾಗಿದೆ. ನಮಗೆ ಹೇಗೆ ಪಿತೃದೋಷ ಬರ್ತದೆ ಅಂದರೆ, ಭ್ರೂಣ ಹತ್ಯೆ ಮಾಡುವಂತಹದ್ದು, ಮಾರ್ಜಾಲ ಹತ್ಯೆ ಮಾಡುವಂತಹದ್ದು, ಪುಣ್ಯತಮ ವೃಕ್ಷ ಛೇದನ ಮಾಡುವಂತಹದ್ದು, ಆಮೇಲೆ ಮಾತೃಶಾಪ, ಪಿತೃಶಾಪ, ಇವೆಲ್ಲ ಗುರುಹತ್ಯ, ಸ್ತ್ರೀ ಹತ್ಯ, ಇವೆಲ್ಲ ಬರುವಂತಹದ್ದು ಪಿತೃದೋಷಕ್ಕೆ ಸಮಾನವಾಗಿರ್ತಕ್ಕಂತಹದ್ದು. ಹಾಗಾಗಿ ಈ ಕೆಲಸಗಳನ್ನ ನಾವು ಮಾಡೋಕ್ಕೆ ಹೋಗಬಾರ್ದು. ನಾವು ಮೊದಲು ಪಿತೃಗಳನ್ನು ಅವರಿರುವಾಗ ಅವರ ಮಾತಿಗೆ ಬೆಲೆ ಕೊಟ್ಟು ನಡೆಯಬೇಕು. ನಾವು ಯಾವುದೇ ಕಾರಣಕ್ಕೂ ಅವರು ನಾವು ಎದುರು ಮಾತಾಡಬಾರ್ದು ಮತ್ತು ಅವರ ಸೇವೆಯನ್ನು ಮಾಡುವಂತಹದ್ದು ಇದು ಮಾಡಬೇಕು ಪಿತೃಗಳ ಅನುಗ್ರಹಕ್ಕೋಸ್ಕರ. ನಂತರ ಅವರು ಸ್ವರ್ಗಸ್ಥರಾದ ಮೇಲೆ ಅವರಿಗೆ ಪಿತೃ ಕರ್ಮ ಕಾರ್ಯಗಳನ್ನು, ತಿಥಿ ತರ್ಪಣಾದಿಗಳನ್ನು ಕೊಡುವಂತಹದ್ದು ಮಾಡುವಂತಹದ್ದು ವಿಶೇಷ. ಈ ಸಲ ಏನಾಗಿದೆ ಅಂದರೆ, ಮುಖ್ಯವಾಗಿ ನಮಗೆ ಈ ಪಿತೃದೋಷ ಪರಿಹಾರ ಮಾಡ್ಕೋಬೇಕಾಗಿರೋದು ನಮಗೆ ಇವಾಗ ಮುಖ್ಯವಾಗಿ ಬರುವ ದಿನ ಯಾವುದಂದರೆ, ಇದೇ ಶೋಭಕೃನ್ನಾಮ ಸಂವತ್ಸರ ಪುಷ್ಯ ಬಹುಳ ಅಮಾವಾಸ್ಯೆ, ಅಂದರೆ ತಾರೀಕು ಒಂಬತ್ತು ಎರಡು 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 ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ಬೆಳಗ್ಗೆ ಏಳು ಮೂವತ್ತರ ನಂತರ ಮಹೋದಯ ಅಂತ ಪ್ರಾರಂಭ ಆಗ್ತದೆ. ಈ ಮಹೋದಯ ಪರ್ವಕಾಲ ಹತ್ತು ಹದಿನೈದು ವರ್ಷಗಳು ಒಂದ್ಸಲಿ ಬರುವಂತಹ ಯೋಗ ಅದು. ಈ ಮಹೋದಯ ಬಂದಾಗ ನಾವು ವಿಶೇಷವಾಗಿ ಮಹೋದಯ ಅಂದರೆ ಏನಪ್ಪ ಅಂದರೆ, ಒಂದು ಸೋಮವಾರ, ಆಮೇಲೆ ಶ್ರವಣ ನಕ್ಷತ್ರ, ಅಮಾವಾಸ್ಯೆ, ವ್ಯತಿಪಾತ, ಈ ನಾಲ್ಕು ಕೂಡಿ ಬಂದರೆ ಅರ್ಧ ಮಹೋದಯ. ಇದರ ಒಂದು ಚ್ಯುತಿ ಆದರೆ ಮಹೋದಯ ಅಂತ ಹೆಸರು. ಈ ಮಹೋದಯ ಏನು ವಿಶೇಷ ಫಲ ಏನಂದರೆ, ಒಂದು ಕೋಟಿ ಸೂರ್ಯಗ್ರಹಣಕ್ಕೆ ಸಮಾನವಾದಂತಹ ಯೋಗ ಇದು. ಒಂದು ಕೋಟಿ ಸೂರ್ಯಗ್ರಹಣಗಳಲ್ಲಿ ನಾವು ಏನು ತಾಯಿ ತಂದೆಗಳ ಶ್ರಾದ್ದಗಳು ಮಾಡಬೇಕೋ ಆ ಫಲವನ್ನು ಮಹೋದಯ ದಿನ ಸಮುದ್ರ ಸ್ನಾನವನ್ನು ಮಾಡಿ ಅಲ್ಲಿ ತಿಲತರ್ಪಣವನ್ನು ಸ್ವರ್ಗಸ್ಥರಾದ ಪಿತೃಗಳಿಗೆ ಯಾರು ಕೊಡ್ತಾರೋ ಅಂಥವರಿಗೆ ವಿಶಿಷ್ಟವಾದ ಫಲವನ್ನು ಭಗವಂತ ಕೊಡ್ತಾನೆ. ಪಿತೃಗಳು ಏನು ನಮಗೆ ಅನುಗ್ರಹ ಮಾಡ್ತಾರೆ ಅಂದರೆ, ಮುಖ್ಯವಾಗಿ ಮನೆಯೊಳಗೆ ವಿಶೇಷವಾಗಿ ಆರೋಗ್ಯವನ್ನು ಕೊಡ್ತಾರೆ, ಧನಧಾನ್ಯಾದ ಸಮೃದ್ಧಿಪಡಿಸ್ತಾರೆ ಮತ್ತು ಒಳ್ಳೆಯ ಸತ್ ಸಂತಾನಗಳಾಗುವಂತೆ ಅನುಗ್ರಹ ಮಾಡ್ತಾರೆ. ಇದು ಮೂರು ಮಾಡುವಂತಹದ್ದು ಪಿತೃದೇವತೆಗಳೇ ವಿನಃ ಬೇರೆ ಯಾರಿಗೂ ಅಧಿಕಾರ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರು ಯಾರು ಹಿರಿಯರು ಸ್ವರ್ಗಸ್ಥರಾಗಿದ್ದಾರೋ ಅಂಥವರು ಮಹೋದಯ ದಿನ, ಅಮಾವಾಸ್ಯೆಯ ದಿನ ಸಮುದ್ರ ಸ್ನಾನವನ್ನು ಮಾಡಿ ಸಮುದ್ರದಲ್ಲಿ ತಮ್ಮನ್ನು ಅಗಲಿದ ಪಿತೃಗಳಿಗೆ ತಿಲತರ್ಪಣವನ್ನು ಕೊಟ್ಟು ದಾನ ಧರ್ಮಾದಿಗಳನ್ನು ಯಾರು ಮಾಡ್ತಾರೋ ಅಂಥವರು ಶೀಘ್ರವಾಗಿ ಪಿತೃಶಾಪದಿಂದ ಪರಿಹಾರವಾಗ್ತದೆ. ಮತ್ತು ಅವರ ಮನೆಗಳಲ್ಲಿ ಶುಭ ಕಾರ್ಯಗಳು, ಮಂಗಳ ಕಾರ್ಯಗಳು ಎಲ್ಲವೂ ಪರಿಹಾರವಾಗಿರ್ತದೆ. ಮನೆಯಲ್ಲಿ ಯಾವುದೇ ವಿಧವಾಗಿ ಸಾವನ್ನಪ್ಪಿದ್ದರೂ ಸಹ ಅವರ ಆಯುಸ್ಸು ಮುಗಿದು ಹೋಗಿರ್ಬೋದು, ಆಯುಸ್ಸು ಅಪಮೃತ್ಯು ಬಂದು ಹೋಗಿರ್ಬೋದು, ಆತ್ಮಹತ್ಯೆಗಳಾಗಿರ್ಬೋದು, ಈಗ ಏನೇ ಆಗಿದ್ದರೂ ಸಹ ಅವರಿಗೆ ಮುಕ್ತಿಯಾಗುವಂಥ ದಿನ ಆಗಿದೆ ಮಹೋದಯ ಪರ್ವಕಾಲ. ಹಾಗಾಗಿ ಯಾರು ಪಿತೃ ಋಣವನ್ನು, ಪಿತೃಶಾಪವನ್ನು ಪರಿಹಾರ ಮಾಡಬೇಕು ಅಂತ ತಿಳ್ಕೊತೀರೋ ಅಂಥವರು ಆ ದಿನ ಸಮುದ್ರ ಸ್ನಾನವನ್ನು ಮಾಡಿ ಪಿತೃಗಳಿಗೆ ತಿಲತರ್ಪಣವನ್ನು ಕೊಡುವುದರಿಂದ ಹಾಗೂ ದಾನ ಧರ್ಮಾದಿಗಳನ್ನು ಮಾಡೋದ್ರಿಂದ ಅವರ ಹೆಸರಲ್ಲಿ ನಿಮಗೆ ಪ್ರ ಪ್ರತಿ ಪಿತೃಶಾಪವು ಪರಿಹಾರವಾಗಿ ಆಗ್ತದೆ. ಯಾ ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಯಾಕೆಂದರೆ ಮಹೋದಯ ವಿಶಿಷ್ಟವಾದ ಕಾಲ. ಯಾರು ಅಧಿಕಾರಸ್ಥರೋ ಅಂಥವರು ತಪ್ಪದೇ ನೀವು ಮಹೋದಯಕ್ಕೆ ಸಮುದ್ರ ಸ್ನಾನವನ್ನು ಮಾಡಿ ತಿಲತರ್ಪಣವನ್ನು ಕೊಡಿ, ನಿಮ್ಮ ಏಳಿಗೆಯನ್ನು ಚೆನ್ನಾಗಿರ್ತದೆ ಮತ್ತು ಮನೆಯಲ್ಲಿ ಶುಭ ಕಾರ್ಯಗಳಾಗ್ತದೆ. ನಮಸ್ಕಾರಗಳು.